ಗೃಹಲಕ್ಷ್ಮಿಯರಿಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ಇದೆ. ಆ ಗುಡ್ ನ್ಯೂಸ್ ಏನಪ್ಪ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲೇ ನನ್ನ ಚಾನಲ್ ಇನ್ನೂ ಹೊಸಬ್ರು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲ ಧನ್ಯವಾದ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಗೃಹ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ, ಇನ್ನೇನು ನಾಲ್ಕೈದು ದಿನಗಳಲ್ಲಿ ಹಾಕ್ತೀವಿ ಅಂತ ಹೇಳಿದರು. ಅದಾದಮೇಲೆ ಡಿಸೆಂಬರ್ ಮೊದಲನೇ ವಾರದಲ್ಲಿ ಹಾಕ್ತೀವಿ ಅಂತ ಹೇಳಿದರು. ಅದಾದಮೇಲೆ ಡಿಸೆಂಬರ್ ಮೊದಲನೇ ವಾರನೂ ಮುಗೀತು. ಇನ್ನು ಯಾವಾಗ ಹಾಕ್ತಾರೆ ಅಂತ ಕಾಯ್ತಾ ಕೂತಿದ್ದ ನಮ್ಮ ಗೃಹಲಕ್ಷ್ಮಿಯರಿಗೆಲ್ಲ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನ್ನೆ ಅಂದರೆ ಡಿಸೆಂಬರ್ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಎಲ್ರಿಗೂ ಗೃಹಲಕ್ಷ್ಮಿ ಎರಡು ಸಾವಿರ ಹಣನ ಅಕೌಂಟ್ಗೆ ಆಲ್ರೆಡಿ ಹಾಕಿದ್ದಾರೆ. ಅದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಹಾಗೆ ಇನ್ನು ಯಾರ್ಯಾರು ಬಂದಿಲ್ಲ ಅಂತ ಚಿಂತೆ ಮಾಡ್ತಾಯಿದ್ರೋ ಅವರೆಲ್ರಿಗೂ ಈಗ ಆಲ್ರೆಡಿ ಬಂದಿರುತ್ತೆ ಅಂತ ಅನ್ಕೋತೀನಿ. ಯಾರ್ಯಾರಿಗೆ ಬಂದಿದೆ ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ನಾನಿವಾಗ ವಿಡಿಯೋದಲ್ಲಿ ಮುಂದೆ ತೋರಿಸಿದ್ದೀನಿ ಯಾವ ರೀತಿ ಚೆಕ್ ಮಾಡೋದು ಅಂತ. ಅದಾದಮೇಲೆ ನಿಮ್ಮದು ಯಾರ್ಯಾರ್ದು ಇನ್ನೂ ಹದಿನಾಲ್ಕನೇ ಕಂತು ಬಂದಿಲ್ಲ ಅಂತ ಚಿಂತೆ ಮಾಡ್ತಾಯಿದ್ರು ಅವರು ಕೂಡ ಇವಾಗ ಹೋಗಿ ಡಿ ಬಿ ಟಿಲಿ ಚೆಕ್ ಮಾಡ್ಕೊಳ್ಳಿ. ಹದಿನೈದನೇ ಕಂತಂತೂ ಬಿಡುಗಡೆ ಆಯಿತು. ಇನ್ನು ಹದಿನಾರನೇ ಕಂತಿಗೆ ನಮ್ಮ ಗೃಹಲಕ್ಷ್ಮಿಯವರು ಕಾಯ್ತಾ ಇರ್ತಾರೆ. ಆ ವಿಡಿಯೋನೂ ಕೂಡ ಮುಂದೆ ಅಪ್ಡೇಟ್ ತಿಳಿದ ತಕ್ಷಣ ನಿಮಗೋಸ್ಕರ ಹಾಕ್ತೀನಿ. ಅದಕ್ಕೋಗಿ ಕಾಯ್ತಾರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಆಗ ನಾವು ಮೊದಲಿಗೆ ಗೃಹಲಕ್ಷ್ಮಿ ಸ್ಟೇಟಸ್ನ ಹೇಗೆ ಚೆಕ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಗೂಗಲ್ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ನೀವು D B T Karnataka mobile ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಅಪ್ಲಿಕೇಶನ್ ಅದು ಓಪನ್ ಆದ ತಕ್ಷಣ ಆಧಾರ್ ಕಾರ್ಡನ್ನ ಕೇಳುತ್ತೆ. ಆಧಾರ್ ಕಾರ್ಡ್ ನಂಬರ್ನ ಹಾಕಿದ್ಮೇಲೆ ಒ ಟಿ ಪಿ ಕೇಳುತ್ತೆ. ಒ ಟಿ ಪಿ ಹಾಕಿದ್ಮೇಲೆ ನೀವು ನಾಲ್ಕು ಪಾಸ್ವರ್ಡನ್ನು ಅಲ್ಲಿ ರಚಿಸಬೇಕಾಗುತ್ತೆ. ಪಾಸ್ವರ್ಡನ್ನು ಕ್ರಿಯೇಟ್ ಆದಮೇಲೆ ಲಾಗಿನ್ ಅಂತ ಕೇಳುತ್ತೆ. ಲಾಗಿನ್ ಮೇಲೆ ಕ್ಲಿ ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ಪಾಸ್ವರ್ಡನ್ನು ಹಾಕಿದ್ಮೇಲೆ ಓಪನ್ ಆಗುತ್ತೆ. ಅದು ಅಪ್ಲಿಕೇಶನ್ ಓಪನ್ ಆದಮೇಲೆ ನಿಮಗೆ ಅಲ್ಲಿ ಸ್ಟೇಟಸ್ಸು ಮತ್ತು ಬ್ಯಾಂಕ್ ಸ್ಟೇಟಸ್ಸು, ಪ್ರೊಫೈಲು, ಕಾಂಟ್ಯಾಕ್ಟ್ ಅಂತ ಇರುತ್ತೆ. ನೀವು ಪೇಮೆಂಟ್ ಮೇಲೆ ಸ್ಟ ಪೇಮೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಯೋಜನೆಯ ಹೆಸರು ಗೃಹಲಕ್ಷ್ಮಿ ಅಂತ ಬಂದಿರುತ್ತೆ. ಆಮೇಲೆ ಚಾಲ್ತಿ ವರ್ಷ, ಹಿಂದಿನ ವರ್ಷ ಅಂತ ಇರುತ್ತೆ. ನೀವು ಯಾವ ವರ್ಷದ ನೋಡಬೇಕು ಆ ವರ್ಷದ ಚೆಕ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಸ್ಟೇಟಸ್ಸು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಇದಾದಮೇಲೆ ಲಾಗಿನ್ ಆದ ನಂತರ ಪಾವತಿ ಸ್ಥಿತಿ ಬಟನ್ ಮೇಲೆ ಕ್ಲಿಕ್ ಮಾಡಿ ಗೃಹಲಕ್ಷ್ಮಿ ಎಂದು ಕಾಣುವ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ ಯಾವ ತಿಂಗಳು ಹಣ ಜಮಾ ಆಗಿದೆ ಅಂತ ನಿಮಗೆ ಬ್ಯಾಂಕ್ನ ಖಾತೆಯ ಕೊನೆಯ ಸ ಲಾಸ್ಟ್ ಸಂಖ್ಯೆ ಜಮಾ ಮಾ ದಿನಾಂಕ ತೋರಿಸುತ್ತೆ. ಡಿ ಬಿ ಟಿಲಿ ಯಾವ ರೀತಿ ಚೆಕ್ ಮಾಡೋದು ಅಂತ ತಿಳ್ಕೊಂಡ್ರಿ. ಇದೇ ರೀತಿ ನಿಮಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಗೃಹಲಕ್ಷ್ಮಿಯರೆಲ್ರಿಗೂ ಸಂತೋಷ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇನ್ನು ಯಾರ್ಯಾರಿಗೆ ನಿಮಗೆ ಎರಡು ಸಾವಿರ ರೂಪಾಯಿ ಬಂದಿಲ್ಲ ಹದಿನಾಲ್ಕನೇ ಕಂತು ಅಂತ ಚಿಂತೆ ಮಾಡಬೇಡಿ. ಅವ್ರಿಗೂ ಕೂಡ ಸದ್ಯದಲ್ಲಿ ಹೋದ ತಿಂಗಳಲ್ಲಿ ಬಂದಿರೋ ಥರ ಎರಡೆರಡು ಸಾವಿರ ಒಟ್ಟಿಗೆ ಬರ್ಬೋದು ಅಂತ ಅನ್ಕೋತೀನಿ. ಬಂದೇ ಬರುತ್ತೆ, ಕಾಯ್ತಾ ಇರಿ. ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಈ ವಿಡಿಯೋನ ಇವತ್ತಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.